Hello friends, golden service ಸೆಂಟರ್ಗೆ ನಿಮಗೆಲ್ಲ ಸ್ವಾಗತ ಫ್ರೆಂಡ್ಸ್. ಸೊ ಇವತ್ತು ಐರನ್ ಬಾಕ್ಸ್ ಹ್ಯಾಂಡಲ್ ಕಟ್ ಆಗಿದೆ. ಹ್ಯಾಂಡಲ್ ನಾನು ಯಾವ ಥರ ಫಿಟ್ಟಿಂಗ್ ಮಾಡ್ತೀನಿ ನೋಡಿ. ಇದೇ ಟೈಪ್ ನಾನು ಪ್ಲಾಂಚ ನೋಡಿ, ಇದೇ ಟೈಪ್ ನಾನು ಹ್ಯಾಂಡಲ್ನ ತಂದಿದ್ದೀನಿ. ಸೊ ಇವತ್ತು ಇದು ಯಾವ ಥರ ಫಿಟ್ಟಿಂಗ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್. ಸೊ ನೋಡಿ, ಈ ಹ್ಯಾಂಡಲ್ ಕೂಡ ಸೇಮ್ ಆಗಿ ಇದೆ. ಸೊ ಇದ್ರ ಬ್ಯಾಕ್ ಕವರು ಮತ್ತು ಏನೇನು ಕೊಟ್ಟಿದ್ದಾರೆ ನೋಡೋಣ. ಒಂದು ಆನ್ ಆಫ್ ನಾಬ್ ಕೂಡ ಇದೆ. ಸೊ ಇದು LED. So ಇದು ವೈರ್ ಹೋಲ್ಡರ್. ಸೊ ಮತ್ತು ಇವೆಲ್ಲ ಆಕ್ಸೆಸರೀಸ್ನ ಕೊಟ್ಟಿದ್ದಾರೆ. ಸೊ ಇದು ಯಾವ ಥರ ನಾನು ಫಿಟಪ್ ಮಾಡ್ತೀನಿ ಇದ್ರ ಬಗ್ಗೆ ನಿಮಗೆ ಒಂದು ಸ್ವಲ್ಪ ಮಾಹಿತಿ ಹೇಳ್ತೀನಿ ಫ್ರೆಂಡ್ಸ್.
ಫಸ್ಟ್ ನಾವು ಇದಕ್ಕೆ ಸೀರೀಸ್ ಬೋರ್ಡಲ್ಲಿ ಚೆಕ್ ಮಾಡ್ತೇವೆ. ಸೊ ನೋಡಿ, ಇದು ಸೀರೀಸ್ ಬೋರ್ಡಲ್ಲಿ ಲೈಟ್ ಗ್ಲೋ ಆಗ್ತಾ ಇದೆ.
ಸೊ ಈಗ ಡೈರೆಕ್ಟ್ ಹಾಕಿ ನೋಡ್ತೀನಿ, LED glow ಆಗಿದೆ. ಸೊ ಇದು ಹೀಟ್ ಕೂಡ ಆಗ್ತಾ ಇದೆ. ಸೊ ಪ್ರಾಬ್ಲಮ್ ಇರೋದು ಹ್ಯಾಂಡಲ್ ಅಷ್ಟೇ ಫ್ರೆಂಡ್ಸ್. ಹ್ಯಾಂಡಲ್ನ ಯಾವ ಥರ ಚೇಂಜ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಿಮಗೆ ವಿಡಿಯೋನ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಾನಿನ್ನ ಇಂಟ್ರೆಸ್ಟಿಂಗ್ ವೀಡಿಯೋಸ್ನ ತರ್ತಿದ್ದೀನಿ. ಈಗ ಬ್ಯಾಕ್ ಕವರ್ ನಾನು ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ಇದು ಬ್ಯಾಕ್ ಕವರ್ ಎಲ್ಲ ಕಟ್ ಆಗೋಗಿದೆ. ಫುಲ್ ಬ್ಯಾಕ್ ಕವರ್ ಇಲ್ಲಿ ಯಾವ ಥರ ಇದೆ ಅಂತ. ಸೊ ವೈರಿಂಗ್ ಕನೆಕ್ಷನ್ ನೀವು ಫಸ್ಟಿಗೆ ನೋಡ್ಕೊಳ್ಳಿ, ನಿಮ್ಮದು ವೈರಿಂಗ್ ಕನೆಕ್ಷನ್ ಯಾವ ಥರ ಇರುತ್ತೆ ಅಂತ. ಸೊ ಅದೇ ರೀತಿ ನೀವು ವೈರಿಂಗ್ ಕನೆಕ್ಷನ್ ಮಾಡ್ಬೋದು. ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ಒಂದು ಫೋಟೋ ತಕ್ಕೊಳ್ಳಿ, ಇಲ್ಲ ವಿಡಿಯೋನೋ ಮಾಡ್ಕೊಳ್ಳಿ. ಸೊ ನಿಮಗೆ ಅರ್ಥ ಆಗುತ್ತೆ. ಇದರಲ್ಲಿ ಜಸ್ಟ್ ಒಂದು ಅರ್ಥಿಂಗ್ ಇರುತ್ತೆ ಫ್ರೆಂಡ್ಸ್, ಒಂದು ಫೇಸ್ ನ್ಯೂಟ್ರಲ್ ಇರುತ್ತೆ. ಸೊ ಅರ್ಥಿಂಗ್ ನೀವು ನೋಡ್ತಿರ್ಬೋದು, ಅರ್ಥಿಂಗು ಬಾಡಿಗೆ ಟಚ್ ಆಗಿರುತ್ತೆ. ಯಾವುದೇ ಕಾರಣಕ್ಕೂ ನಿಮಗೆ ಶಾರ್ಟ್ ಹೊಡಿಬಾರ್ದು ಅಂತ ಇದು ಅರ್ಥಿಂಗ್ ಇರುತ್ತೆ. ಇದು ನಾನು ರಿಮೂವ್ ಮಾಡ್ಕೊಳ್ತೀನಿ, ಓಪನ್ ಮಾಡ್ಕೊಳ್ತೇನೆ. ಸೊ ನೋಡಿ, ಸೊ ಇಲ್ಲಿ ಒಂದು ಸ್ಕ್ರೂ ಇದೆ. ಸೊ ಆ ಸ್ಕ್ರೂನ ರಿಮೂವ್ ಮಾಡ್ಕೊತೀನಿ. ಸೊ ನೋಡಿ, ಎಷ್ಟು ಈಸಿಯಾಗಿ ಇದನ್ನು ರಿಮೂವ್ ಮಾಡಿದ್ದೀನಿ. ಇದು ಓಲ್ಡ್ ಮಾಡಲ್ ಆಗಿರುತ್ತೆ, ಇದು ಮೆಟಲ್ ಪ್ಲೇಟು. ಸೊ ಇದು ಹೆವಿ ಇರುತ್ತೆ. ಇದನ್ನು ರಿಮೂವ್ ಮಾಡ್ಕೊಳ್ತೀನಿ. ಇದಕ್ಕೆ ಮೂರು ಸ್ಕ್ರೂಗಳಿದ್ದಾವೆ, 1 2 3. ಈ ಮೂರು ಸ್ಕ್ರೂನ ರಿಮೂವ್ ಮಾಡ್ಕೊಂಡ್ರೆ ಈ ಹ್ಯಾಂಡಲ್ ಕಡೆಗೆ ಬರುತ್ತೆ. ತಂದಿರೋ ನಮ್ಮ ಪ್ಲಾಂಚ ಹ್ಯಾಂಡಲ್ನ ಫಿಟ್ ಮಾಡ್ತಾ ಇದ್ದೀನಿ. ಸೊ ಇದರಲ್ಲಿ ಈ ಥರ ವಾಷರ್ಗಳು ಕೊಟ್ಟಿದ್ದಾರೆ, ಹೇಗಿರುತ್ತೆ ಅದೇ ಟೈಪು ಹಾಕ್ತಾ ಇದ್ದೀನಿ. ಸೊ ನೋಡಿ, ಅದು ಎಷ್ಟು ಈಸಿಯಾಗಿ ಹಾಕ್ಬೋದು ಅಂತ.
ಸೊ ನೋಡಿ, ಈಗ ಇದು ಕೂಡ ಫಿಟ್ಟಿಂಗ್ ಆಗಿದೆ. ಸೊ ಇದು ಯಾವುದೇ ಥರ ಲೂಸು ಏನು ಇರಲ್ಲ. ಸೊ ನೋಡಿ ಯಾವ ಥರ ನಮ್ಮ ಹ್ಯಾಂಡಲ್ ಫಿಟ್ಟಿಂಗ್ ಆಗಿದೆ ಅಂತ. ಈ ಮಾಡಲ್ ಕರೆಕ್ಟಾಗಿದೆ. ಸೊ ನಾನು ಇದನ್ನು ಚೇಂಜ್ ಮಾಡೋಲ್ಲ. ಸೊ ನೋಡಿ ಫ್ರೆಂಡ್ಸ್, ಈಗ ಈ ಹ್ಯಾಂಡಲ್ನ ನಾನು ಫಿಟ್ ಮಾಡ್ತಾ ಇದ್ದೀನಿ. ಸೊ ಈಗ ಹ್ಯಾಂಡಲ್ ಪೂರ್ತಿಯಾಗಿ ಫಿಟ್ಟಿಂಗ್ ಆಗಿದೆ. ಸೊ ಇದು ಈ ಟೈಪು. ಸೊ ಇಲ್ಲಿ 3 ಸ್ಕ್ರೂ ಪ್ಲೇಟ್ಗಳು ಇರ್ತವೆ. ಸೊ ಅದು ಕರೆಕ್ಟಾಗಿ ಕುಂತ್ಬಿಟ್ರೆ ಸೊ ನೋಡಿ ನಿಮ್ಮ ಐರನ್ ಬಾಕ್ಸು ಲೆವೆಲ್ ಕರೆಕ್ಟಾಗಿ ಕೂರುತ್ತೆ. ಈಗ ಲೆನ್ಸ್ ಸ್ಕ್ರೂನ ಫಸ್ಟಿಗೆ ಹಾಕ್ಕೊಳ್ಳಿ. ಸೊ ಫುಲ್ ಟೈಟು ಎರಡು ಸೈಡ್ ಹಾಕ್ಕೊಂಡ ಮೇಲೆ ಆಮೇಲೆ ಫುಲ್ ಟೈಟ್ ಮಾಡ್ಕೊಳ್ಳಿ. ಸೊ ನೋಡಿ, ಇದು ಎರಡು ಸೈಡು ಕ್ಲೀನಾಗಿ ಫಿಟ್ಟಿಂಗ್ ಆಗಿದೆ. ಫುಲ್ ಟೈಟಾಗಿ ಇದನ್ನು ಮಾಡಬಹುದು. ಕಲೆಕ್ಷನ್ ಏನಾದರೂ ಗೊತ್ತಾಗಲಿಲ್ಲ ಅಂದರೆ ಸೊ ನನಗೆ ಒಂದು ಕಮೆಂಟ್ ಮಾಡಿ ಫ್ರೆಂಡ್ಸ್, ನಾನು ಅದ್ರ ಬಗ್ಗೆ ಹೇಳೋ ಪ್ರಯತ್ನನ ಮಾಡ್ತೀನಿ ಫ್ರೆಂಡ್ಸ್. ಸೊ ನನ್ನ ಚಾನಲ್ನ ಇಷ್ಟ ಆದರೆ ನೀವು ಲೈಕ್ ಮಾಡ್ತಾಯಿರಿ, ನಾನು ಇನ್ನೂ ಇಂಟ್ರೆಸ್ಟಿಂಗ್ ವೀಡಿಯೋಸ್ನ ತರ್ತಾ ಇರ್ತೀನಿ ಫ್ರೆಂಡ್ಸ್. ಈ ನಾಬ್ನ ಹಾಕ್ಕೊಳ್ತೀನಿ. ಸೊ ಇದು ಆನ್ ಆಫ್ ಮಾಡೋದು. ಸೊ ನಾನಿದು ಫಸ್ಟಿಗೆ ಸೆಂಟ್ರಿಗೆ ಇಟ್ಕೊಂಡಿದ್ದೆ. ಸೊ ಈಗ ಅದ್ರ ಮೇಲೆ ಕವರ್ ಬರುತ್ತೆ. ಸೊ ಈ ಕವರ್ನ ನಾನು ಫಿಟ್ಟಿಂಗ್ ಮಾಡ್ತಾಯಿದ್ದೀನಿ ನೋಡಿ. ಇದ್ರ ಸ್ಕ್ರೂ ಇದ್ದಿಲ್ಲ ಫ್ರೆಂಡ್ಸ್. ಸೊ ಈಗ ನಾನು ಒಂದು ಲೆಂತು ರಫ್ ಥ್ರೆಡ್ ಸ್ಕ್ರೂ ತಗೊಂಡು ಸೊ ಅದಕ್ಕೆ ವೆಲ್ಡ್ ಮಾಡಿಸಿ ಇನ್ನೊಂದು ಸ್ಕ್ರೂನ ಅಟ್ಯಾಚ್ ಮಾಡಿದ್ದೀನಿ. ಈ ಟೈಪ್ ನಾನು ರೆಡಿ ಮಾಡಿಸಿದ್ದೀನಿ, ಫಿಟ್ ಮಾಡ್ತೀನಿ. ಸೊ ಇದು ಇಲ್ಲಿ ಮೇಲ್ಗಡೆ ಇರುತ್ತೆ. ಸೊ ಇಲ್ಲಿಂದ ಇದು ಕೂರುತ್ತೆ ಫ್ರೆಂಡ್ಸ್. ಸೊ ನೋಡಿ, ಇದು ಪ್ಲಾಂಚ ಬರೋದೇ ಈ ಟೈಪು. ಸೊ ಇಲ್ಲಿಂದ ನೋಡಿ ಈ ಸ್ಕ್ರೂ ಬರೋದು ಇಲ್ಲಿಗೆ. ಸೊ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಇಲ್ಲಿಗೆ ಬರುತ್ತೆ. ಇದರ ನಟ್ಟು ಈ ಥರ ಇರುತ್ತೆ, ಫಿಕ್ಸೇಬಲ್. ಸೊ ಈಗ ನೀವು ನೋಡ್ತಿರ್ಬೋದು ಫ್ರೆಂಡ್ಸ್, ಇದು ಫುಲ್ಲಾಗಿ ಫಿಟ್ಟಿಂಗ್ ಆಗಿದೆ, ಕರೆಕ್ಟಾಗಿ ವರ್ಕ್ ಮಾಡ್ತಾ ಇದೆ. ಇದು AC wire damage ಆಗಿದೆ. AC ವೈರ್ನ ಚೇಂಜ್ ಮಾಡ್ತಾ ಇದ್ದೀನಿ, ಹೊಸ AC ವೈರ್ನ ಹಾಕ್ತಾ ಇದ್ದೀನಿ. ಸೊ ಮೊದಲಿಗೆ ನೀವು ಇದು ಹಾಕೊಂಡ ನಂತರ ಇದು ಅರ್ಥಿಂಗು ಕೆಳಭಾಗದಲ್ಲಿ ಕೂರುತ್ತೆ. LED ಕಲೆಕ್ಷನ್ನ ಕೊಡ್ತಾ ಇದ್ದೀನಿ. ಸೊ LEDನ ನೀವು ಒಂದು ಈ ಸೈಡ್ ಕೊಡಿ. ಸೊ ನಾನು ಹೇಳಿದ್ನಲ್ಲ ಫ್ರೆಂಡ್ಸ್, ನಿಮಗೆ ಕನೆಕ್ಷನ್ ಅರ್ಥ ಆಗಲಿಲ್ಲ ಅಂದರೆ ಒಂದು ಫೋಟೋ ತಗೊಳ್ಳಿ, ಇಲ್ಲ ವಿಡಿಯೋ ಮಾಡ್ಕೊಳ್ಳಿ. AC ವೈರ್ನ ನಾನು ಕೊಡ್ತಾ ಇದ್ದೀನಿ. ನಾನು ಇದನ್ನು ವೈರಿಂಗ್ ಮಾಡ್ಕೊಂಡಿದ್ದೀನಿ. ಸೊ ನೋಡಿ, LED bulb first last ಹಾಕ್ಕೊಂಡಿದ್ದೀನಿ. ಸೊ ಹಿಂದ್ಗಡೆ ಒಂದು ರೆಡ್ ವೈರ್ ಬಂದಿದೆ. ಸೊ ಇಲ್ಲಿ ನೋಡಿ, ಈ ಬ್ಲಾಕ್ ವೈರ್ ಮತ್ತು LED ಒಂದು ಸೈಡ್ ಬಂದಿದೆ. ಸೊ ಇನ್ನೊಂದು ಸೈಡು ಬರೀ LED ಅಷ್ಟೇ ಇದೆ. ಸೊ ಇದು ಅರ್ಥಿಂಗ್ ಬಂದಿದೆ. ಇದು ಗ್ರೀನ್ ವೈರ್ ಇದೆಯಲ್ಲ, ಇದು ಅರ್ಥಿಂಗಿಗಿರುತ್ತೆ ಫ್ರೆಂಡ್ಸ್. ಸೊ ನೋಡ್ಕೊಳ್ಳಿ. ಸೊ ಈಗ ನಾನು ಫಿಟ್ಟಿಂಗ್ ಮಾಡ್ತೀನಿ. ಬ್ಯಾಕ್ ಕವರ್ ಕೂಡ ಹಾಕ್ತಾ ಇದ್ದೀನಿ.
ಲುಕ್ ಆಗಿ ಕಾಣ್ತಾ ಇದೆ. ಸೊ ನೋಡಿ, ಈಗ ಪ್ಲೇಟ್ನ ಫಿಟ್ ಮಾಡ್ತಾ ಇದ್ದೀನಿ. ಪ್ಲೇಟ್ ಕೂಡ ಈಗ ಫಿಟ್ಟಿಂಗ್ ಆಗಿದೆ. ಸೊ ಇದು ನೋಡಿ ಎಷ್ಟು ಫಿನಿಶಿಂಗ್ ಆಗಿ ಕುಂತಿದೆ. ಸೊ ನೀವು ನೋಡ್ತಿರ್ಬೋದು ಫ್ರೆಂಡ್ಸ್, ಇದು ರೆಡಿ ಆಗಿದೆ. ಸೊ ಈಗ ಇದಕ್ಕೆ ಆನ್ ಮಾಡಿ ತೋರಿಸ್ತೀನಿ. AC ವೈರ್ನ ಹಾಕ್ಕೊಳ್ತಿದ್ದೀನಿ. ನೋಡಿ ಫ್ರೆಂಡ್ಸ್, LED bulb glow ಆಗಿದೆ. ಸೊ ಇದು ಈಗ ಹೀಟ್ ಆಗ್ತಾ ಇದೆ. ನೀರು ಹಾಕಿ ತೋರಿಸ್ತಾ ಇದ್ದೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ಥರ ವರ್ಕ್ ಮಾಡ್ತಿದೆ ಅಂತ. ನನ್ನ ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಮತ್ತೆ ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವಿಡಿಯೋದಲ್ಲಿ.